ಸಿ ನಿಮ್ಮ ಮಾಧ್ಯಮದವರು ಇದರಲ್ಲಿ ಅಹಮದಾಬಾದು ದುರಂತ ಈ ದೇಶದಲ್ಲಿ ಆಗಬಾರ್ದಾಗಿತ್ತು, ಎಲ್ಲೇ ಪ್ರಪಂಚದಲ್ಲಿ ಎಲ್ಲೂ ಕೂಡ ಆಗಬಾರ್ದಾಗಿತ್ತು. ಭಾಳ ಜನಕ್ಕೆ ಬರ್ನಿಂಗ್ ಎಲ್ಲ ಆಗಿದೆ. ಅದನ್ನೆಲ್ಲ ಅವರು ನಮಗೆ ತೋರಿಸ್ಲಿಕ್ಕೆ ಹೋಗಲಿಲ್ಲ. ಭಾಳ ಇನ್ಫೆಕ್ಷನ್ ಎಲ್ಲ ಆಗ್ಬಿಟ್ಟಿದೆ. ಆ ಸ್ಪಾಟ್ ಎಲ್ಲ ನೋಡಿದ್ರೆ ಇನ್ನೂ ಸ್ವಲ್ಪ ಒಂದು ಐನೂರು ಮೀಟ್ರ್ ಹೋಗಿತ್ತು ಅಂದ್ರೆ ಇನ್ನೂ ಸಾವಿರಾರು ಜನಕ್ಕೆ ತೊಂದರೆ ಆಗುತ್ತೆ. ಎರಡು ದೊಡ್ಡ ಬಿಲ್ಡಿಂಗ್ಗಳ ಮಧ್ಯೆ ಸ್ಟೂಡೆಂಟ್ಸ್ ಪಾಪ ವಿದ್ಯಾರ್ಥಿಗಳು, ಕೆಲವ್ರಿಗೆ ಸ್ವಲ್ಪ ಕಡಿಮೆ ಇದಾಗಿರೋದು ಧೈರ್ಯವಾಗಿದ್ದಾರೆ, ಮಿಕ್ಕಿದವರೆಲ್ಲ ಇನ್ನೂ ಭಾಳ ಆತಂಕದಲ್ಲಿದ್ದಾರೆ. ಆ ಪೇಷಂಟ್ ಯಾರು ಉಳ್ಕೊಂಡಿದ್ದಾರೆ ಆತನಿಗೆ ಸ್ವಲ್ಪ ಮೆಂಟಲ್ ಅಗೋನಿ ಜಾಸ್ತಿ ಇದೆ ಅಂತೇಳಿ ಸಾಹೇಬರು ಕೇಳಿ ವಿಡಿಯೋ ಕೇಳಿ ಮಾತಾಡ್ತೀವಿ. ಖರ್ಗೆ ಸಾಹೇಬ್ ಇಡೀ ಟೀಮೇ ಅಲ್ಲಿ ಬಂದಿತ್ತು. ಈಗ ನಾವು ಆ ಬ್ಲ್ಯಾಕ್ ಬಾಕ್ಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಆ ಬ್ಯಾಟ್ ಬ್ಲ್ಯಾಕ್ ಬಾಕ್ಸ್ ಆದಮೇಲೆ ಸೊ ಇಡೀ ಪಕ್ಷ, ಕಾಂಗ್ರೆಸ್ ಪಕ್ಷ ಇದ್ರ ಬಗ್ಗೆ ಒಂದು ಸಾಂತ್ವನ ಹೇಳೋಂಥ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೋಗಿ ಅನೇಕ ಪೇಷಂಟ್ಸ್ನೆಲ್ಲ ಭೇಟಿ ಮಾಡಿದ್ದೀವಿ. ಈ ದೇಶಕ್ಕೆ ಬರಬಾರ್ದು, ಇಂಥ ದುರಂತ ಬರಬಾರ್ದು ಅಂತೇಳಿ ನಾವೆಲ್ಲ ಅವರೆಲ್ಲ ನೊಂದವ್ರಿಗೆಲ್ಲ ಕೂಡ ನಾವು ಪ್ರಾರ್ಥನೆ ಮಾಡೋ ಕೆಲಸ.
ಇವಾಗ ಇನ್ನೊಂದೇನಂದ್ರೆ ಏವಿಯೇಷನ್ ಮಿನಿಸ್ಟರ್ ಬಗ್ಗೆನೂ ಭಾಳಷ್ಟು ಕ್ವಶನ್ಗಳು, ಇಲಾಖೆ ಕರೆಕ್ಟಾಗಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದು.
ಈಗ ಬಿ ಜೆ ಪಿಯವರು ನನ್ನ ಬಗ್ಗೆ ಮಾತಾಡ್ತಾರೆ. ಈಗ ಬಿ ಜೆ ಪಿಯವರು ದಳದವರು ಇನ್ನೇನಿಲ್ಲ ಕೆಲಸ. ನಾವು ಅವ್ರಿಗೆ ಬೇಕಾದಷ್ಟು ಹಳೇದೆಲ್ಲ ತಿರ್ಕಿ ತಿರ್ಚಿ ಹೇಳ್ಬೋದು, ನಾವು ಇದನ್ನು ಹೇಳ್ಬೋದು. ನಾವು ಬಿ ಜೆ ಪಿ ಥರ ನಾವು I don't want to comment on the civil aviation ministry. ಬೇಕಾದಷ್ಟು ನಾರಮ್ಸ್ ಇದೆ. ನಾನು ಅದನ್ನು ಡಿ ಜಿ ಸಿಲಿ ಏನೇನು ಮಾಡಬೇಕು, ಏನು ಆಲ್ಟರ್ನೇಟಿವ್ ಫ್ಲೈಟು ಮತ್ತೊಂದು ಯಾವೆಲ್ಲ ಏನೇನೋ ಇರ್ತದೆ. ನಾನು ಟೆಕ್ನಿಕಲ್ ಮನುಷ್ಯ ಅಲ್ಲ, ಡಿಬೇಟ್ ಆಗ್ತಾ ಇದೆ. ಸೊ ನಾನು ಪೊಲಿಟಿಕಲೈಸ್ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ಎಣ ಸತ್ತೋರ್ ಮೇಲೆ ಎಣ್ದವ್ರ ಮೇಲೆ ಬರೀ ಫೈಂಡಿಂಗ್ ಫಾಲ್ಟ್ಸು, ಅದು ಬಿ ಜೆ ಪಿಯವ್ರ ಡ್ಯೂಟಿ, ಬಿ ಜೆ ಪಿ ದಳದವ್ರ ಡ್ಯೂಟಿ. ಈಗ ಮಾಡ್ತಾವ್ರಲ್ಲ, ಹೆಣದ ಮೇಲೆ ರಾಜಕಾರಣ ಮಾಡ್ತಾರಲ್ಲ, ಅವ್ರು ಅದು ಮಾಡ್ಕೊಳ್ಳಿ. ನಾನು I don't want to comment on the minister at this point of time. This is a serious concern of the nation.
sir, Kumaraswamy ಅವರು ಒಂದು
Sir, Israel
ಬೆಂಗಳೂರಲ್ಲಿ
ಆರೋಪವನ್ನ ಮಾಡಿದ್ದಾರೆ, ನಿಮ್ಮ ಸರ್ಕಾರ ಹಾಕುವಂತ ಟ್ಯಾಕ್ಸ್ ನೋಡಿದ್ರೆ ನನ್ನ ಸರ್ಕಾರ ಇದ್ರೆ ನಾನು ಗೃಹಲಕ್ಷ್ಮಿಯನ್ನ ಐದು ಸಾವಿರ ರೂಪಾಯಿ ಕೊಡ್ತಿದ್ದೆ ತಿಂಗಳಿಗೆ ಅಂತ. ಅಂದ್ರೆ ನಿಮ್ಮ ಟ್ಯಾಕ್ಸ್ ಅಷ್ಟು ಮಟ್ಟಿಗೆ ಇದೆ ಅಂತ ಅವರು ಆರೋಪ ಮಾಡಿದ್ರು.
ಭಾಳ ಸಂತೋಷ, ಚೆನ್ನಾಗಿರಲಿ, ಆರೋಗ್ಯಕರವಾಗಿರಲಿ ಅವರು.
ಸರ್, ಇವತ್ತು ಶಿವಶಂಕರಪ್ಪರವರು ಹೋಗ್ತಾ ಇದ್ದೀರಿ,
ಸರ್ is Israel sir, Congress ವಕ್ತಾರರು ಹೋಗಿದ್ದಾರೆ ಇಸ್ರೇಲ್ದು. ನೀವು ಮಾತಾಡಿದ್ರಿ ಅಂತ ಕೇಳ್ಬಿಟ್ಟು ಸರ್.
ಬನ್ನಿ ಬನ್ನಿ ಬನ್ನಿ.